ನಮಸ್ಕಾರ ವೀಕ್ಷಕರೇ, ಇದು ನಿಮ್ಮ ಪ್ರೀತಿಯ Kannada Mahiti Kendra YouTube channel. ಇವತ್ತಿನ ವಿಡಿಯೋ ಏನಂತ ನೋಡೋದಾದ್ರೆ, ನಿನ್ನೆ ನಮ್ಮ ರಾಜ್ಯ ಸರ್ಕಾರ ಅಂದರೆ ಕಾಂಗ್ರೆಸ್ ಸರ್ಕಾರದ ಸಿಎಂ ಸಿದ್ದರಾಮಯ್ಯನವರು ಬಜೆಟ್ ಮಂಡನೆಯನ್ನ ಮಾಡಿದರು. ಅದು ನಿಮ್ಮೆಲ್ಲರೂ ಕೂಡ ಗೊತ್ತೇ ಇದೆ. ಹಾಗೆ ಟಿವಿ ಮಾಧ್ಯಮದಲ್ಲೂ ಕೂಡ ನೀವೆಲ್ಲರೂ ನೋಡೇ ಇರ್ತೀರ. ಬಟ್ ಬಜೆಟಲ್ಲಿ ಏನಾಗಿದೆ, ಏನೆಲ್ಲ ಘೋಷಣೆ ಮಾಡಿದ್ದಾರೆ, ಮುಖ್ಯಾಂಶದ ರೀತಿಯಲ್ಲಿ ನಮಗೆ ಗೊತ್ತಾಗಬೇಕಂತ ನೀವು ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತೀರಾ, ಓಕೆನಾ? ಅದರಲ್ಲೂ ಗೃಹಲಕ್ಷ್ಮಿ ಯೋಜನೆಗೆ ಬಜೆಟ್ನಲ್ಲಿ ಏನಾದರೂ ಕೊಡ್ತಾರಾ ಅಂತ ಸಾಕಷ್ಟು ಜನ ಕಾಯ್ತಾ ಇದ್ರಿ. ಎಸ್, ಎಕ್ಸಾಕ್ಟ್ಲಿ ಹೌದು, ನಮ್ಮ ಸಿಎಂ ಸಿದ್ದರಾಮಯ್ಯನವರೇ ಅನೌನ್ಸನ್ನ ಮಾಡಿರುವಂಥದ್ದು. ಹೌದು, ಗೃಹಲಕ್ಷ್ಮಿಯರಿಗೂ ಗುಡ್ ನ್ಯೂಸ್ ಇದೆ, ಅಂಗನವಾಡಿ ಕಾರ್ಯಕರ್ತರಿಗೂ ಗುಡ್ ನ್ಯೂಸ್ ಇದೆ, ಹಾಗೆ ಬಿಸಿ ಊಟ ಕಾರ್ಯಕರ್ತರಿಗೂ ಕೂಡ ಗುಡ್ ನ್ಯೂಸ್ ಇದೆ. ಅಂದರೆ ಈ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಅಡಿಗೆಯನ್ನ ಮಾಡ್ತಾರಲ್ಲ, ಅವ್ರಿಗೂ ಕೂಡ ಗುಡ್ ನ್ಯೂಸ್ ಇದೆ. ಅದನ್ನ ಬಿಟ್ಟು ಇನ್ನು ಬೇರೆ ಯೋಜನೆಗಳಲ್ಲಿಯೂ ಕೂಡ ನಿಮಗೆ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಸೊ ಬನ್ನಿ ವೀಕ್ಷಕರೇ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಕಾಣ್ತಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋಗೆ ಲೈಕ್ನ ಕೊಡಿ. ಯಾಕೆಂತಂದ್ರೆ ನೀವು ಕೊಡೋ ಒಂದೇ ಒಂದು ಲೈಕು ಹಾಗೆ ಒಂದೇ ಒಂದು ಸಬ್ಸ್ಕ್ರೈಬಿಂದ ನಮಗೆ ಇದೇ ರೀತಿಯಾಗಿ ಕಂಟಿನ್ಯೂಸ್ ಆಗಿ ವಿಡಿಯೋನ ಮಾಡಿ ನಿಮ್ಗೊಂದು ಇನ್ಫಾರ್ಮೇಶನ್ ತಿಳಿಸ್ಬೋದಾಗಿರುತ್ತೆ. ಸೊ ವೀಕ್ಷಕರೇ, ನಿನ್ನೆ ಮಾರ್ಚ್ 7ನೇ ತಾರೀಕು ನಮ್ಮ ಸಿಎಂ ಸಿದ್ದರಾಮಯ್ಯನವರು 16ನೇ ಬಾರಿಗೆ ಬಜೆಟ್ ಅನ್ನ ಮಂಡನೆ ಮಾಡಿದರು. ಈಗ ನಾವು ಸರ್ಕಾರದಿಂದ ಏನೊಂದು 5 ಯೋಜನೆಗಳನ್ನ ಕೊಟ್ಟಿದ್ದೇವೋ ಅದು 5 ವರ್ಷವೂ ಕೂಡ ಕಂಟಿನ್ಯೂ ಆಗುತ್ತೆ ಅಂತ ಈ ಒಂದು ಬಜೆಟ್ನಲ್ಲಿ ಸಿಎಂ ಸಿದ್ದರಾಮಯ್ಯವರು ಘೋಷಣೆ ಮಾಡಿದ್ದಾರೆ. ಈ ಒಂದು 5 ಗ್ಯಾರಂಟಿ ಯೋಜನೆಗಳಿಗೋಸ್ಕರನೇ 60ರಿಂದ 65 ಸಾವಿರ ಕೋಟಿ ಹಣವನ್ನ ನಾವು ಬಜೆಟ್ ಇಂದ ಎತ್ತಿಡ್ತಾ ಇದ್ದೇವೆ ಅಂತ ಸಿಎಂ ಸಿದ್ದರಾಮಯ್ಯನವರು ಬಜೆಟ್ ಮಂಡನೆ ಮಾಡುವಾಗ ಹೇಳಿದ್ದಾರೆ. ಸೊ ಹಾಗಾಗಿ ಈ 5 ಗ್ಯಾರಂಟಿ ಯೋಜನೆಗಳು ಕೂಡ ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ, ಇದು ಯಥಾಸ್ಥಿತಿಯಾಗಿ ಮುಂದುವರ್ಕೊಂಡು ಹೋಗುತ್ತೆ ಅಂತ ಹೇಳಿದ್ದಾರೆ. ಸೊ ನಿಮ್ಮೆಲ್ಲರೂ ಕೂಡ ಈಗ ಒಂದು ಟೆನ್ಷನ್ ದೂರ ಆಯಿತು, ಹಾಗೆ ಒಂದು ಕ್ಲಾರಿಟಿ ಸಿಕ್ತು. ಈ 5 ಗ್ಯಾರಂಟಿ ಯೋಜನೆಗಳು ಕೂಡ ಯಾವುದೇ ತೊಂದರೆ ಇಲ್ಲದೇನೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ ಅಂತ. ಮತ್ತೆ ಇಲ್ಲಿ ಬಜೆಟ್ಗಿಂತ ಮುಂಚೆ ಮಹಿಳೆಯರಿಗೆ ಏನೊಂದು ಆಸೆ ಇತ್ತು ಅಂತಂದ್ರೆ, ಈ ಒಂದು ಗೃಹಲಕ್ಷ್ಮಿ ಯೋಜನೆಯಡಿ ಏನು 2000 ರೂಪಾಯಿ ಕೊಡ್ತಾ ಇದ್ದಾರಲ್ಲ, ಆ 2000 ರೂಪಾಯಿ ಹಣ ಯಾವುದಕ್ಕೂ ಸಾಕಾಗ್ತಾ ಇಲ್ಲ. ಸೊ ಈ ಬಜೆಟ್ನಲ್ಲಿ ಏನಾದರೂ ಗೃಹಲಕ್ಷ್ಮಿ ಯೋಜನೆಗೆ ಇನ್ಕ್ರಿಮೆಂಟ್ ಏನಾದರೂ ಮಾಡ್ತಾರಾ ಸಿಎಂ ಸಿದ್ದರಾಮಯ್ಯನವರು, ಅಂದ್ರೆ ಹೈಕ್ ಏನಾದರೂ ಮಾಡ್ತಾರಾ ಅಂತ ಸಾಕಷ್ಟು ಜನ ಕೇಳ್ತಾ ಇದ್ರು. ಆ ಥರ ಯಾವುದೇ ರೀತಿಯಾದ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೋಬಾರ್ದು. ಮತ್ತೆ ನನ್ ಕೇಳಿದ್ರೆ ಆ ಥರ ಕೇಳೋದು ಕೂಡ ತಪ್ಪು. ಯಾಕೆಂತಂದ್ರೆ ಅವರು ಫ್ರೀಯಾಗಿ 2000 ರೂಪಾಯಿ ಕೊಡ್ತಾ ಇರೋದೇ ಹೆಚ್ಚು. ಇನ್ನು ಅದ್ರ ಮೇಲೆ ಇನ್ಕ್ರಿಮೆಂಟ್ನ ಕೊಡಿ, ಆ 2000 ರೂಪಾಯಿನ 3000 ರೂಪಾಯಿ ಮಾಡಿ ಅಂತ ಕೇಳೋದು ಎಷ್ಟು ಸರಿ? ಅವರು ನುಡಿದಂತೆ ನಡ್ಕೊಂಡು ಹೋಗ್ತಾ ಇದ್ದಾರೆ, ಅವರು ನುಡಿದಂತೆ 5 ವರ್ಷ ನಡ್ಕೊಂಡು ಹೋದ್ರೆ ಸಾಕು. ಆದ್ರೆ ಇದೇ 1000 ರೂಪಾಯಿನ ಅವರು ಬೇರೆಯವರಿಗೆ ಹೆಚ್ಚಳ ಮಾಡಿದ್ದಾರೆ, ಗೃಹಲಕ್ಷ್ಮಿಯರಿಗೆಲ್ಲ. ಸೊ ಹಾಗಾದ್ರೆ ಯಾರಿಗಪ್ಪ ಇನ್ಕ್ರಿಮೆಂಟ್ ಮಾಡಿದ್ದಾರೆ ಅಂತ ನೀವು ಕೇಳೋದಾದ್ರೆ, ಅಂಗನವಾಡಿ ಕಾರ್ಯಕರ್ತರಿಗೆ. ಅವರು ಹೋರಾಟ ಎಷ್ಟು ಮಾಡ್ತಾ ಇದ್ರು ಅಂತಂದ್ರೆ, ಕಳೆದ 2-3 ತಿಂಗಳಿಂದ ಅವರು ಸ್ಟ್ರೈಕ್ ಮಾಡ್ತಾನೆ ಇದ್ದಾರೆ. ಮತ್ತೆ ಬಿಸಿ ಊಟ ಕಾರ್ಯಕರ್ತರು ಅಂದ್ರೆ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಅಡಿಗೆ ಮಾಡ್ಲಿಕ್ಕೆ ಹೋಗ್ತಾರಲ್ಲ, ಅವ್ರಿಗೂ ಕೂಡ ಗೌರವಧನ ಅಂತ 1000 ರೂಪಾಯಿನ ಹೆಚ್ಚಳವನ್ನ ಮಾಡಿದ್ದಾರೆ. ಸೊ ಹಾಗಾದ್ರೆ ಎಷ್ಟೆಷ್ಟಾಗಿದೆ ಅವರ ಸ್ಯಾಲರಿಲಿ ಇನ್ಕ್ರಿಮೆಂಟ್ ಅಂತ ಕೇಳೋದಾದ್ರೆ, ಅಂಗನವಾಡಿ ಕಾರ್ಯಕರ್ತರು ಅಂದ್ರೆ ಪ್ರತಿಯೊಬ್ಬ ಕಾರ್ಯಕರ್ತರು ಕೂಡ ಒಂದೊಂದು ಸಾವಿರ ರೂಪಾಯಿ ಇನ್ಕ್ರಿಮೆಂಟ್ ಜಾಸ್ತಿ ಆಗಿದೆ. ಹಾಗೆ ಬಿಸಿ ಊಟ ಕಾರ್ಯಕರ್ತರು ಕೂಡ ಒಂದೊಂದು ಸಾವಿರ ರೂಪಾಯಿ ಹೆಚ್ಚಾಗಿದೆ.
ಮತ್ತೆ ಗೃಹಲಕ್ಷ್ಮಿಯವರಿಗೆ ಈಗೇನು ಕಂಟಿನ್ಯೂಸ್ ಆಗಿ ಹಣ ಬರ್ತಾ ಇತ್ತಲ್ಲ, ಇದೇ ರೀತಿಯಾಗಿ ನಾವು ಗೃಹಲಕ್ಷ್ಮಿ ಯೋಜನೆಯನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ಇನ್ನೊಂದು ವಾರದಲ್ಲಿ ಅಥವಾ ಇನ್ನೊಂದು 3-4 ದಿನದಲ್ಲಿ ನಿಮಗೆ ಗೃಹಲಕ್ಷ್ಮಿ ಯೋಜನೆ 17ನೇ ಕಂತಿನ ಹಣ ಕೂಡ ಬಂದು ತಲುಪುತ್ತೆ ಅಂತ ಹೇಳಿದ್ದಾರೆ. ಸೊ ಕಾಯ್ಬೇಕು, ಖಂಡಿತ ಬರುತ್ತೆ. ಈ ಒಂದು ಯೋಜನೆ ನಾವು 5 ವರ್ಷವೂ ಕೂಡ ಕಂಟಿನ್ಯೂ ಮಾಡೇ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ಈ ಒಂದು ಯೋಜನೆ ನಾವು ಸ್ಟಾಪ್ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಸೊ ಇದಿಷ್ಟ ಆಯ್ತು. ಈಗ ನೆಕ್ಸ್ಟ್ ಇನ್ಯಾವ ರೀತಿಯಲ್ಲಿ ಬಜೆಟ್ ಘೋಷಣೆ ಆಯಿತು ಅಂತ ಮುಖ್ಯಾಂಶ ರೀತಿಯಲ್ಲಿ ನೋಡೋದಾದ್ರೆ, ಸೊ ಈಗ PM Svanidhi ಯೋಜನೆ ಅಂತ ಇತ್ತು. ಆ ಒಂದು ಯೋಜನೆಯಡಿ ಬೀದಿ ಬದಿ ವ್ಯಾಪಾರಸ್ಥರಿಗೆ ಸಾಲವನ್ನ ಕೊಡ್ತಾ ಇದ್ರು. ಸೊ ಅದರಲ್ಲಿ ರಾಜ್ಯ ಸರ್ಕಾರ ಕೂಡ ಹಣ ಕೊಟ್ಟಿರುತ್ತೆ, ಕೇವಲ ಕೇಂದ್ರ ಸರ್ಕಾರ ಮಾತ್ರ ಹಣ ಕೊಟ್ಟಿರೋದಿಲ್ಲ. ಸೊ ಅದಕ್ಕಾಗಿ ಅಂದ್ರೆ ನೀವು ಯಾವುದೇ ತರದ ಒಂದು ವ್ಯಾಪಾರ ಮಾಡಿ, ತರಕಾರಿ ಅಂಗಡಿ, ಗೋಬಿ ಅಂಗಡಿ, ಪಾನಿಪುರಿ ಅಂಗಡಿ ಆಗಿರ್ಬೋದು, ಹೂವಿನ ಅಂಗಡಿ ಆಗಿರ್ಬೋದು, ಈ ತರ ಯಾವುದೇ ರೀತಿಯಾದ ಬೀದಿ ಬದಿ ವ್ಯಾಪಾರ ಮಾಡ್ತಿರೋರು ಕೂಡ PM Svanidhi ಯೋಜನೆಯಲ್ಲಿ ನೀವು ಸಾಲವನ್ನು ತೆಗೆದುಕೊಳ್ಬಹುದು. ಅದಕ್ಕೂ ಕೂಡ ನಾವು ದುಡ್ಡನ್ನ ಕೊಡ್ತಾ ಇದ್ದೀವಿ. ಅಭಿವೃದ್ಧಿ ಯೋಜನೆಗೋಸ್ಕರ ರಾಜ್ಯ ಸರ್ಕಾರದಿಂದ ಕೂಡ ನಿಮಗೆ ಸಾಲವನ್ನ ಕೊಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಮತ್ತೆ ಕಳೆದ ಬಾರಿ 3.71 ಲಕ್ಷ ಕೋಟಿ ಗಾತ್ರದಷ್ಟು ಬಜೆಟ್ ಮಂಡನೆಯಾಗಿತ್ತು. ಬಟ್ ಈ ಬಾರಿ ಅದು 4 ಲಕ್ಷ ಕೋಟಿಗೆ ಏರಿಕೆಯಾಗಿದೆ. ಮತ್ತೆ ಬಜೆಟ್ ಘೋಷಣೆ ಆದ ನಂತರ ವಿಪಕ್ಷದವರು ಅಂದ್ರೆ ಬಿಜೆಪಿಯವರು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಇವರಿಗೆ ಅಭಿವೃದ್ಧಿ ಮಾಡೋಕೆ ಯಾವುದೇ ತರಹದ ದುಡ್ಡಿಲ್ಲ, ಇವರು 2 ವರ್ಷದಿಂದ ನಾವು ಅಭಿವೃದ್ಧಿ ಮಾಡ್ತಾ ಇದ್ದೇವೆ, ಅಭಿವೃದ್ಧಿ ಮಾಡ್ತಾ ಇದ್ದೇವೆ ಅಂತ ಸುಳ್ಳು ಹೇಳ್ತಾನೆ ಬರ್ತಾ ಇದ್ದಾರೆ, ಆದ್ರೆ ಹಣನ ರಿಲೀಸ್ ಮಾಡ್ತಾ ಇಲ್ಲ. ಮತ್ತೆ ಬಿಜೆಪಿ ಅವರು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಸಿಎಂ ಸಿದ್ದರಾಮಯ್ಯ ಅವರ ಕಾಂಗ್ರೆಸ್ ಸರ್ಕಾರ 1 ಲಕ್ಷ ಕೋಟಿಗಿಂತ ಅಧಿಕ ಸಾಲವನ್ನ ಮಾಡಿದೆ, ನಮ್ಮ ರಾಜ್ಯವನ್ನ ಆರ್ಥಿಕ ಹಿಂಜರಿತಕ್ಕೆ ದೂಕ್ತಾ ಇದೆ ಅಂತ ಬಿಜೆಪಿಯವರು ಟೀಕಿಸಿದ್ದಾರೆ, ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಸೊ ವೀಕ್ಷಕರೇ, ಇದಿಷ್ಟು ಬಜೆಟ್ನ ಒಂದು ಇಂಪಾರ್ಟೆಂಟ್ ಮುಖ್ಯಾಂಶಗಳಾಗಿದ್ದವು. ಮತ್ತೆ ನೀವು ಬಜೆಟ್ ಅನ್ನ ಟಿವಿ ಮಾಧ್ಯಮಗಳಲ್ಲಿ ನೋಡಿರ್ತೀರ, ಹಾಗೆ ಇನ್ನು ಹೆಚ್ಚಿನ ಇನ್ಫಾರ್ಮೇಶನ್ ನಿಮ್ಮ ಬಳಿ ಇರುತ್ತೆ. ಸೊ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.